ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ 18ನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ 22ರಿಂದ 24 ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ 11ನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ 4ರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಇನ್ನು ವೃಷಭ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳು ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ವೃಷಭ ರಾಶಿಯವ್ರಿಗೂ ಕೂಡ ತುಂಬಾ ಅತ್ಯುತ್ತಮವಾದ ದಿನಗಳು ಅಂತಾನೆ ಹೇಳ್ಬೋದು. ಈಗಾಗಲೇ ಗುರು ನಿಮಗೆ ಎರಡನೇ ಮನೇಲಿ ಇರೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸ್ವಲ್ಪನೇ ಸುಧಾರಿಸ್ಕೊಂಡು ಬಂದಿತ್ತು, ನಿಮಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇತ್ತು, ಹಣಕಾಸಿನ ಸಮಸ್ಯೆಗಳು ದೂರ ಆಗ್ತಾ ಇತ್ತು. ಹಾಗೆ ಈಗ ಎರಡನೇ ಮನೆಯಿಂದ ಮೂರನೇ ಮನೆಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಕೂಡ ನಿಮಗೆ ಇನ್ನೂ ಒಂದಷ್ಟು ಅಭಿವೃದ್ಧಿ ಸಿಗ್ತಾ ಇದೆ. ಏನೆಲ್ಲ ಅಭಿವೃದ್ಧಿ ಸಿಗ್ತಿದೆ ಅಂತಂದ್ರೆ, ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿದ್ದೀರಾ ಅಥವಾ ಏನೋ ಮೀಡಿಯಾಕ್ಕೆ ಸಂಬಂಧಪಟ್ಟಿದ್ದೇನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಅಭಿವೃದ್ಧಿ ಸಿಗ್ತಾ ಇದೆ. ನಿಮಗೆ ಒಂದು ಫೇಮಸ್ ಆಗುವಂಥ ಟೈಮ್ ಇದು ಅಂತಲೇ ಹೇಳ್ಬೋದು. ಯಾರೆಲ್ಲ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಇದೊಂದು ಒಳ್ಳೆ ಸಮಯನ ನೀವು ಸದುಪಯೋಗ ಪಡಿಸ್ಕೋಬೋದು. ಹಾಗೆ ನಿಮ್ಮ ತಮ್ಮಂದಿರಿಂದ ಆಗಿರ್ಬೋದು, ತಂಗಿಯಂದಿರಿಂದ ಆಗಿರ್ಬೋದು, ನಿಮ್ಮ ಸಹೋದರರ ಕಡೆಯಿಂದ ಕೂಡ ನಿಮಗೆ ಒಂದು ಅನುಕೂಲವಾದ ಒಂದು ದಿನಗಳೇ ಇವಾಗ ನಡೀತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಗುರು ಕೂತಿರೋದು ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡಿರೋದ್ರಿಂದ ಅದರಿಂದ ನಿಮಗೊಂದು ಒಳ್ಳೆ ಬೆನಿಫಿಟ್ಟೇ ಸಿಗ್ತಾ ಇದೆ. ಹಾಗೆ ನಿಮ್ಮ ಇದರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಒಂದು ಅನುಕೂಲಕರವಾದ ದಿನ ಅಂತಲೇ ಹೇಳ್ಬೋದು. ಏನಾದರೂ ಎಕ್ಸಾಮ್ಸ್ ಬರೀತಿದ್ದೀರಾ ಅಂತಂದರೆ ಇವಾಗ ಈ ಒಂದು ಅವಕಾಶನ ನೀವು ಸದುಪಯೋಗ ಪಡಿಸ್ಕೊಬೇಕಾಗತ್ತೆ. ಹಾಗೆ ಇನ್ನು ಸಂಸಾರಿಕ ಜೀವನ ಅಂತ ನೋಡೋಕೆ ಬಂದಾಗ ಸಂಸಾರದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಬಾಂಡೇಜ್ ಬೆಳೀತಾ ಹೋಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯುವಂಥದ್ದು, ಯಾರೆಲ್ಲ ಮದುವೆ ಆಗ್ದಿರಾ ಇನ್ನೂ ಮದುವೆಗೆ ಹುಡುಕಾಟ ಮಾಡ್ತಾ ಇದ್ದೀರಾ ಅವ್ರಿಗೊಂದು ಒಳ್ಳೆ ಗುಡ್ ನ್ಯೂಸ್ ಬರುವಂಥ ಒಂದು ಸಮಯ ಇದಾಗಿರುತ್ತೆ. ಅಥವಾ ಇವಾಗೇನಾದ್ರು ಹುಡುಕಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಇದು ಒಂದು ಒಳ್ಳೆ ಟೈಮ್, ಇವಾಗ ನೀವು ನೋಡ್ಕೊಬೋದು, ನಿಮಗೆ ಒಳ್ಳೆ ವರ ಸಿಗುವಂಥದ್ದು ಅಥವಾ ಒಳ್ಳೆ ವಧು ಸಿಗುವಂಥದ್ದು ಈ ರೀತಿ ಎಲ್ಲ ಆಗುತ್ತೆ. ಅಥವಾ ಮದುವೆನೇ ಮಾಡ್ತಾ ಇದ್ದೀರಾ ಅಂದರೆ ಇನ್ನೂ ಶುಭವಾದ ಒಂದು ಸಮಯ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯ ಅಂತ ಬಂದಾಗ ಹಣಕಾಸು ಮೊದಲೇ ಚೆನ್ನಾಗಿದೆ. ಏನಾದರೂ ನೀವು ಪ್ಲ್ಯಾನಿಂಗ್ಸ್ ಮಾಡೋದು, ಏನಾದರೂ ಹೂಡಿಕೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಏನಾದರೂ ನೀವು ಸ್ಟಾರ್ಟಪ್ ಮಾಡ್ತೀರಾ ಅಂತ ಅನ್ನೋದಾಗಿರ್ಬೋದು, ಅಥವಾ ನೀವು ದುಡ್ಡನ್ನ ಏನಾದರೂ ಉಳಿತಾಯ ಮಾಡೋದಕ್ಕೋಸ್ಕರ ಏನಾದರೂ ಪ್ಲ್ಯಾನಿಂಗ್ಸ್ ಮಾಡ್ತಾ ಇದ್ದೀರಾ ಅಂತಲೇ ಒಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ಆಸ್ತಿ ಖರೀದಿ ಮಾಡುವಂಥದ್ದಾಗಿರ್ಬೋದು, ಅಥವಾ ಅದರಿಂದ ಏನಾದರೂ ಲಾಭ ಬರುವಂಥದ್ದಾಗಿರ್ಬೋದು, ಈ ಎಲ್ಲ ಒಂದು ಶುಭ ಕಾರ್ಯಗಳು ಕೂಡ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಸೊ ಹಾಗಾಗಿ ವೃಷಭ ರಾಶಿಯವರಿಗೆ ಇದೊಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಆದರೆ ಒಂದೇ ಒಂದು ನೆಗೆಟಿವಿಟಿ ಏನು ಅಂತಂದರೆ, ನಿಮ್ಮ ಏಳಿಗೆನ ಸಹಿಸದೇ ಇರೋರು ಸ್ವಲ್ಪ ನಿಮಗೆ ನೆಗೆಟಿವಿಟಿ ಮಾಡೋ ಚಾನ್ಸಸ್ ಇರುತ್ತೆ. ಅದ್ರ ಕಡೆ ಒಂಚೂರು ಗಮನ ಕೊಡಿ. ಅಂದರೆ ನೀವು ಅದನ್ನೇ ಯೋಚನೆ ಮಾಡ್ತಾ ಕುತ್ಕೊಳ್ಳಿ ಅಂತಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡೋದೇ ಒಳ್ಳೇದು. ಯಾರು ಏನೇ ನಿಮ್ಗೆ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ದಿರ ನಿಮ್ಮ ಕೆಲಸಕ್ಕೆ ನೀವು ಮುಂದಕ್ಕೆ ಹೋಗೋದೇ ಒಳ್ಳೇದು. ಆದರೆ ನೀವು ಗುರುನ ನೀವು ಎಷ್ಟು ಭದ್ರವಾಗಿ ಇಟ್ಕೊಂತೀರೋ, ಎಷ್ಟು ಪೂಜೆ ಮಾಡ್ತೀರೋ, ಎಷ್ಟು ಧ್ಯಾನ ಮಾಡ್ತೀರೋ ಅಷ್ಟು ನಿಮ್ಮ ಹತ್ರ ನೆಗೆಟಿವಿಟಿ ಖಂಡಿತವಾಗ್ಲೂ ಸುಳಿಯೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ಗುರುವಾರ ದಿವಸ ಎಲ್ಲಾದರೂ ನಿಮಗೆ ಹಸು ಕಾಣ್ತು ಅಂತಂದರೆ ಅದಕ್ಕೆ 2 ಬಾಳೆಹಣ್ಣು ತಿನ್ನಿಸೋದು, ಅಥವಾ ಹಸಿರು ತರಕಾರಿಗಳನ್ನ ಏನಾದರೂ ಕೊಟ್ಟು ತಿನ್ನಿಸೋವಂಥದ್ದು, ಈ ರೀತಿ ಏನಾದರೂ ಒಂದು ಮಾಡ್ಕೊಂಡು ಬರಬೇಕು. ಸಾಧ್ಯ ಆದಷ್ಟು ಗುರುಗೆ ಸಂಬಂಧಪಟ್ಟಿರುವಂಥ ದೇವಸ್ಥಾನಗಳಿಗೆ ಹೋಗಿ ಇನ್ನೊಂದಷ್ಟು, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ತುಂಬ ಚೆನ್ನಾಗಿದೆ ಟೈಮು, ಇನ್ನಷ್ಟು ಟೈಮ್ ನಿಮಗೆ ಚೆನ್ನಾಗಾಗಲಿ ಅನ್ನೋ ದೃಷ್ಟಿಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ವೃಷಭ ರಾಶಿಯವರಿಗೆ ಇನ್ನೂ ಟೈಮ್ ಚೆನ್ನಾಗಾಗತ್ತೆ. ಇನ್ನು ಇವಿಷ್ಟು ವೃಷಭ ರಾಶಿಯವರ ಏನು ಗುರು ಸಂಚಾರದ ಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತು ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು 80% ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತು ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.